ಇಲ್ಲಿ ಮೋದಿ ನೋಡ್ರಿ ಮಖ ನೋಡ್ಕೊಂಡು ಮತ್ತೆ ದೇವೇಗೌಡರು ಮಖ ನೋಡ್ಕೊಂಡು ಪ್ರಜ್ವಲ್ ರೇವಣ್ಣ ಗೆಲ್ತಾರೆ. ಇಲ್ಲೆಲ್ಲ ಸರ್ ಪ್ರಜ್ವಲ್ ರೇವಣ್ಣ ಬಿಜೆಪಿ ಮೈತ್ರಿ ಆದ್ರಿಂದ ತುಂಬ ಒಳ್ಳೇದಾಗಿದೆ, ಅವರೇ ಗೆಲ್ತಾರೆ, ಅವರೇ ಗೆಲ್ತಾರೆ.
ಅವರೇ ಗೆಲ್ತಾರೆ. ಯಾಕೆ ಪ್ರಜ್ವಲ್ ರೇವಣ್ಣ ಅವರೇ ಗೆಲ್ಬೇಕಿತ್ತಲ್ಲ ಅಂತ ಈಗ?
ಅಂದ್ರೆ ಬಿಜೆಪಿ ಮೈತ್ರಿಯಿಂದ ಗೆಲ್ತಾರೆ ಸರ್. ಅಲ್ಲಿ ಅಲ್ಲ ಸರ್, ಅವರು ಇಂಡಿ ಇಂಡಿವಿಜುವಲ್ ಅವ್ರು ಗೆದ್ದಿದ್ರು, ಈ ಸರಿ ಮೈತ್ರಿಯಿಂದ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ.
ಹಾ, ಹೌದಾ?
ಹೌದು,
ಈಗ ಶ್ರೇಯಸ್ ಪಟೇಲ್ ಅವ್ರು ಯಾಕೆ ಬೇಡ ಅಂತ?
ಶ್ರೇಯಸ್ ಪಟೇಲ್ ಬೇಡ ಅನ್ನೋ ಅಭಿಪ್ರಾಯ ಇಲ್ಲ ಸರ್. ಅಲ್ಲಿ ಇಲ್ಲಿ ಮೋದಿ ನೋಡ್ರಿ ಮಖ ನೋಡ್ಕೊಂಡು ಮತ್ತೆ ದೇವೇಗೌಡರು ಮಖ ನೋಡ್ಕೊಂಡು ಪ್ರಜ್ವಲ್ ರೇವಣ್ಣ ಗೆಲ್ತಾರೆ ಸರ್. ಅಲ್ಲಿ ಶ್ರೇಯಸ್ ಪಟೇಲ್ ಗೆಲ್ಲಬಾರ್ದು ಅಂತ ಏನಿಲ್ಲ ಇಲ್ಲಿ, ಅದು ಇವರಿಬ್ಬರು ಮಖ ನೋಡ್ಕೊಂಡು ಮೋದಿ ಮೋದಿ ಮಖ ನೋಡ್ಕೊಂಡು ಮೈತ್ರಿ ಆಗಿರೋದ್ರಿಂದ ಅವ್ರು ಗೆಲ್ತಾರೆ.
ಹ್ಮ್ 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 ಅಲ್ಲ ದೇವ ಹಾ ಹಾ ಇಲ್ಲಿ ಯಾರಿಗೆ ಲೀಡ್ ಜಾಸ್ತಿ ಸಿಗ್ಬೋದು?
ಪ್ರಜ್ವಲ್ ರೇವಣ್ಣಗೆ ಜಾಸ್ತಿ ಸಿಗುತ್ತೆ ಸರ್ ಅಲ್ಲಿ.
ಇಲ್ಲಿ ಇಲ್ಲಿಗೆ ಗೆಲ್ತಾರ ಅನ್ಸುತ್ತೆ ಇಲ್ಲಿ ಲೀಡ್
ಇಲ್ಲಿ ಅಂಡ್ ಇಲ್ಲ ಸರ್, ನೂರು ನೂರು ನೂರಕ್ಕೆ ಇನ್ನೂರು ಭಾಗ ಗೆಲ್ತಾರೆ ಸರ್ ಅಲ್ಲಿ.
ಹೌದಾ?
ಹೌದು.
ಈಗ ಗೌರ್ಮೆಂಟ್ ಗ್ಯಾರಂಟಿ ಯೋಜನೆಗಳು ಕೊಟ್ಟವ್ರೆ ಅಲ್ವಾ?
ಓಕೆ ಓಕೆ. ಯಾವ ಯೋಜನೆ?
ಐದು ಗ್ಯಾರಂಟಿಗಳು ಯೋಜನೆ ಕೊಟ್ಟಿದ್ದಾರೆ.
ಹೌದು.
ಐದು ಗ್ಯಾರಂಟಿಗಳ ಯೋಜನೆ ಬಡವರಿಗೆ ಹೆಲ್ಪ್ ಆಗ್ತಿದ್ಯಾ? ಅವರೇ ತುಂಬಾ ಇದ್ ಮಾಡ್ತಿದ್ಯಾ?
ಸ್ವಾಮಿ, ಐದು ಯೋಜನೆ ಏನಕ್ಕೆ ಬೇಕಿತ್ತು ಸ್ವಾಮಿ? ಹೇಳ್ತೀನಿ ಕೇಳಿಲ್ಲಿ. ಇಲ್ಲಿ ಬಿಟ್ಟಿ ಭಾಗ್ಯ ಅಂತ ಎರಡು ಸಾವಿರ ರೂಪಾಯಿ ಕೊಟ್ಟರು, ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರು. ಅದಿರಲಿ, ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಇತ್ತು, ಆ ಸ್ಟ್ಯಾಂಪ್ ಪೇಪರ್ಗೆ ನೂರು ರೂಪಾಯಿ ಮಾಡ್ಕೊಡ್ಸಿದ್ರು. ಆಮೇಲೆ ಇನ್ನು ಬೇರೆ ಇನ್ನೆಲ್ಲ ಇನ್ನು ಇದು ಯಾವುದು ಸ್ಟ್ಯಾಂಪ್ ಡ್ಯೂಟಿನ ತರ್ಟಿ ತ್ರೀ ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಇನ್ನು ಯಾವ್ದು ಬಿಟ್ಟಿ ಬಗ್ಗೆ ಕೊಟ್ಟಂಗೆ ಆಯ್ತು ಅವರಲ್ಲಿ ಹೇಳಿಲ್ಲ? ಮೂವತ್ತ್ಮೂರು ಪರ್ಸೆಂಟು ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು. ಇನ್ನು ನಮಗೆ ಇಪ್ಪತ್ತು ರೂಪಾಯಿ ಸಿಕ್ತಿದ್ದಂಥ ಪೇಪರ್ಗೆ ನೂರು ರೂಪಾಯಿ ಮಾಡ್ಕೊಡ್ಸಿದ್ರು. ಒಂದು ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರ್ ತಗೊಂಡು ಬಾಂಡ್ ಪೇಪರ್ಲಿ ಅಗ್ರಿಮೆಂಟ್ ಮಾಡಬೇಕು ಅಂದ್ರೆ ಇಪ್ಪತ್ತು ರೂಪಾಯಿ ಇತ್ತು, ನೂರು ರೂಪಾಯಿ ಕಮ್ಮಿ ಪೇಪರೇ ಇಲ್ಲ, ಆ ರೀತಿ ಮಾಡ್ಕೊಡ್ಸಿದ್ರು. ಇದ್ರಲ್ಲಿ ಯಾವ್ದು ಬಿಟ್ಟಿ ಆಯ್ತು ಇನ್ನಲ್ಲಿ?
ಹ್ಮ್ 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 ಈ ಭಾಗ್ಯ ಕೊಡದೇ ಪರವಾಗಿಲ್ಲ, ಬೇಕಿರ್ಲಿಲ್ಲ ದುಡ್ಡು ರೇಟ್ ಆದ್ರೂ.
ಅದು ಭಾಗ್ಯ ಬೇಕೇ ಇರಲಿಲ್ಲ, ಅದು ಬೇಕೇ ನಮಗೆ ಅದು ಬೇಕಿರಲಿಲ್ಲ. ದುಡ್ಡು ಅದನ್ನು ಬೇಕಿರಲಿಲ್ಲ, ನಮಗೇನು ಬೇಕಿರಲಿಲ್ಲ. ನಾವು ಕಷ್ಟಪಟ್ಟಿದ್ದು ನಮ್ಮ ನಾವು ಕಷ್ಟಪಟ್ಟಿದ್ದೆ ನಮ್ಮ ಉಳಿಯೋದು ಸ್ವಾಮಿ, ಅದೆಲ್ಲ ದುಡ್ಡು ಉಳಿತದ ಅದು ಹೇಳ್ತೀವಿ ನಾವು.
ಹ್ಮ್
ಇದು ಮಾಡೋ ಅಂಥ ಸಿ ಇದನ್ನು ಯಶಸ್ ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡು ಸಾಕಿ. ಎಲ್ಲ ಬೇಡ, ಯಾವೊಂದು ಒಂದು ಎಲ್ಲ ರೋಡ್ಗಳು ಯಾವುದೋ ಅಭಿವೃದ್ಧಿ ಆಗಿಲ್ಲ, ಒಂದು ರೂಪಾಯಿಂದ ಯಾವುದೇ ಕೆಲಸಗಳ ಕೆಲಸ ಕಾರ್ಯ ಇಲ್ಲ, ಪೂರ ಅಭಿವೃದ್ಧಿ ಎಲ್ಲ ಅಧೋಗತಿ ಹೋಗ್ತಾ ಇದ್ದಾವೆ.
ಹಾ, ಈಗ ರಾಜ್ಯ ಸರ್ಕಾರದಿಂದ ಎಲ್ಲಾ ಡ್ಯೂಟಿಗಳು ಜಾಸ್ತಿ ಆಗಿದೆ ಅಂತ ಹೇಳಿದ್ರಿ. ಕೇಂದ್ರ ಸರ್ಕಾರದಲ್ಲಿ ಏನಾಗಿದೆ
ಸ್ಟ್ಯಾಂಪ್ ಡ್ಯೂಟಿ ಹೌದು, ಕೇಂದ್ರ ಸರ್ಕಾರ ನಮ್ಗೆ ತುಂಬ ಅನುಕೂಲ ಆಗಿದೆ.
ಅನುಕೂಲ? ಯಾವ ತರ?
ಹೌದೌದು. ಈಗ ನೋಡಿ, diesel petrol petrol rate diesel ಎರಡು ಎರಡು ರೂಪಾಯಿ ಕಮ್ಮಿ ಆಯಿತು. ಆಮೇಲೆ ಮತ್ತೆ ಗ್ಯಾಸ್ ರೇಟ್ ಕಮ್ಮಿ ಆಯಿತು.
ಹ್ಮ್
ಮತ್ತು ಇನ್ನೂ ಕೆಲವು ಗೊಬ್ಬರದ ರೇಟು ಸಬ್ಸಿಡಿ ಇದೆ. ಇನ್ನೇನಾಗಬೇಕು ಸರ್ ನಮಗೆ ಇನ್ನಲ್ಲಿ? ಹಾಂ,
ಅಲ್ಲ, ಈಗ ಹತ್ತು ಇಪ್ಪತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ಮಾಡಿದ್ರು ಅಂತ ಹೇಳಿದ್ರಿ ಸ್ಟಾಂಪ್ ಡ್ಯೂಟಿನ.
ಹೌದು, Stamp duty
ಐವತ್ತು ರೂಪಾಯಿ ಇದ್ದಂತ ಪೆಟ್ರೋಲ್ ಬೆಲೆ ನೂರು ನೂರ ನೂರ ಎರಡು ರೂಪಾಯಿ ಮಾಡಿದ್ರು ಅಂತ.
ಅವ್ರೇನು ಮಾಡಿದ್ರು ಸರ್? ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಮಾರ್ಕೆಟಿನಲ್ಲಿ ಕಚ್ಚಾ ತೈಲದ ಬೆಲೆ ಜಾಸ್ತಿ ಆದ ಮಾರ್ಕೆಟ್ ಆಗಲೇಬೇಕಲ್ಲ ಅದು.
ಕಚ್ಚಾ ತೈಲ ಬೆಲೆ ಹತ್ತು ವರ್ಷದಿಂದ ಇದ್ದಿದ್ದು ಎಂಬತ್ಮೂರು ರೂಪಾಯಿ, ಇವತ್ತು ಅವತ್ತಿದ್ದಿದ್ದು ನೂರು ನೂರ ನೂರು ರೂಪಾಯಿ.
ಅಲ್ಲ, ಅದು ಕಚ್ಚಾ ತೈಲದ ಬೆಲೆ ಮಾರ್ಕೆಟ್ ಅಪ್ ಆದ ಮಾರ್ಕೆಟ್ ಅಪ್ ಆಗಲೇಬೇಕಲ್ಲ ಸ್ವಾಮಿ.
ಅದೇನೆ ಕಚ್ಚಾ ತೈಲ ಬೆಲೆ ಹತ್ತು ವರ್ಷದಿಂದ ಇದ್ದಿದ್ದು ನೂರ ಮೂರು ರೂಪಾಯಿ, ಅವತ್ತು ನಮ್ಗೆ ಐವತ್ತೇಳು ರೂಪಾಯಿ ಸಿಕ್ತಿತ್ತು ಪೆಟ್ರೋಲು.
ಹೌದು ಹೌದು, ಸಿಗ್ತಿತ್ತು. ಹೌದು,
ಇವತ್ತು ಎಂಬತ್ಮೂರು ರೂಪಾಯಿ ಇದೆ ಕಚ್ಚಾ ತೈಲದ ಬೆಲೆ, ಆದ್ರೂ ನಮ್ಗೆ ನೂರು ರೂಪಾಯಿ ಕೊಡ್ತಿದ್ದಾರೆ ಯಾಕೆ ಅಂತ
ಹಾಂ. ಅಂದರೆ ಆದ್ರೂ ಅದು ಉಳಿಸ್ಕೊಂಡು ಕೊಡ್ತಾ ಇದ್ದಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ಅಪ್ಪ ಆಗ್ತಿತ್ತು, ಇನ್ನೂ ಜಾಸ್ತಿ ಆಗ್ತಿತ್ತು, ಇನ್ನು ಇದಕ್ಕಿಂತ ಇನ್ನೂ ಜಾಸ್ತಿ ಆಗ್ತಿತ್ತು ಇದಕ್ಕಿಂತ.
ನಿಮ್ಗೆ ಹೆಂಗ್ ಅರ್ಥ ಮಾಡ್ಕೊಂಡು ನನಗೆ?
ಹೌದು, ನನಗೆ ಅರ್ಥ ಆಯ್ತು ನೀವು ಹೇಳಿದ್ದು. ಎಂಬ ಐವತ್ಮೂರಕ್ಕಿಂತ ಇನ್ನೂ ಜಾಸ್ತಿ ಆಗ್ತಿತ್ತು, ಎಂಬತ್ಮೂರಕ್ಕಿಂತ ನೀವು ಹೇಳ್ತೀವಿ ಎಂಬತ್ಮೂರು ಅಂತ ಹೇಳ್ತಿದ್ರ, ಅದಕ್ಕಿಂತ ಇನ್ನೂ ಜಾಸ್ತಿ ಆಗ್ತಿತ್ತು ಈ ರೇಟು ಅಂತ ಹೇಳ್ತೀರ ನನ್ನಲ್ಲಿ. ಹಾಂ ಹಾಂ
ಅಲ್ಲ ಅಲ್ಲ, ಅವತ್ ಅವತ್ತು ಹತ್ತು ವರ್ಷದ ಹಿಂದೆ ಕಚ್ಚಾ ತೈಲದ ಬೆಲೆ ಜಾಸ್ತಿ ಇತ್ತು, ನೂರು ರೂಪಾಯಿ ಇತ್ತು ಪರ್ ಬ್ಯಾರಲ್ಗೆ.
ಹಾಂ, ಹೌದು, ಹಾಂ ಸರಿ ಇತ್ತು. ಇವತ್ತು ಎಂಬತ್ಮೂರು ರೂಪಾಯಿ ಆಯಿತು ಅಂತ ಹೇಳ್ತೀರಿ ನೀವು.
ಅಲ್ಲ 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 ಅಲ್ಲ, ಹಾ, ಇವತ್ತು ಎಂಬತ್ಮೂರು ರೂಪಾಯಿ ಇದೆ, ಆದ್ರೂ ಕೂಡ ನಮ್ಗೆ ನೂರು ರೂಪಾಯಿ ಕೊಡ್ತಾರೆ.
ಹಾಂ, ಐವತ್ಮೂರು ಆಯಿತು. ಹೌದು,
ಅವತ್ತು ಐವತ್ತೇಳು ರೂಪಾಯಿ ಸಿಗ್ತಿತ್ತು, ಇವತ್ತು ನೂರು ರೂಪಾಯಿ ಸಿಗ್ತಿದೆ. ಬಟ್ ರಾಜ್ಯ ಸರ್ಕಾರನ ನೀವು ದೂರ್ತಿದ್ದೀರಿ ಬರೀ ಇಪ್ಪತ್ತು ರೂಪಾಯಿ ನೂರು ರೂಪಾಯಿಗೆ ಅಂತ.
ಹಾಂ. ರಾಜಸ್ಥಾನ ದೂರ ಅದು ಅಂತ ಏನಿಲ್ಲ ಸರ್, ಇದು ಹಾಂ ದೂರದಲ್ಲ ಇಲ್ಲಿ
ಅಲ್ಲ ಅಲ್ಲ, ಹೇಳ್ತಿರೋದು ಕೇಂದ್ರ ಸರ್ಕಾರನ ಯಾಕೆ ನೀವು ಇದು ಪರವಹಿಸ್ಕೊಂಡು ಮಾತಾಡ್ತಿದ್ದೀರಿ ಅಂತ.
ಪರ, ಇಲ್ಲಿ ಪರ ವಹಿಸ್ಕೊಳ್ಳೋದು ಏನಿಲ್ಲ ಸರ್ ಅಲ್ಲಿ.
ಮೂವತ್ ಒಂದು ಲೀಟರ್ಗೆ ಮೂವತ್ತೊಂದೂವರೆ ರೂಪಾಯಿ ಅವರು ಟ್ಯಾಕ್ಸ್ ಹಾಕ್ತಿದ್ದಾರೆ ಅಲ್ವಾ?
ಹೌದು, ಹಾಂ.
ಇಷ್ಟು ಟ್ಯಾಕ್ಸ್ ಹಾಕ್ತಾರೆ, ಬಡ ಬಗ್ಗರು ನಮ್ಮಂತ ನಿಮ್ಮಂತ ಹೆಂಗೆ ಬದುಕಬೇಕು ಅಂತ ನಮ್
ಬದುಕಕ್ ಸಾಧ್ಯನಾ?
ಯಾ ಟ್ಯಾಕ್ಸ್ ಇನ್ನೇನು ಸರ್. ಯಾವ ಯಾರು ಯಾರು ಟ್ಯಾಕ್ಸ್ ಹಾಕ್ತಿಲ್ಲ ಸರ್? ಯಾರು ಯಾರು ಎಲ್ಲಾದ್ರಲ್ಲೂ ಟ್ಯಾಕ್ಸ್ ಬಂದೇ ಬರ್ತದೆ ಸರ್.
ಶ್ರೀಲಂಕಾದಲ್ಲಿ ಮೂವತ್ತೊಂಬತ್ತು ಕೋಟಿ ಜನರಿರೋ ಕಡೆ
ಸರ್ ಒಂದು ನಿಮಿಷ ಹೇಳಿ ಸರ್.
ಹೌದು, ಹಾಂ ಹಾಂ ಎಲ್ಲಾದ್ರೂ ಟ್ಯಾಕ್ಸ್ ಬಂದೇ ಬರುತ್ತೆ ಸರ್. ನಮ್ಮ ಟ್ಯಾಕ್ಸೇನೆ ಇದೇ ಹೋಗ್ತಿರೋದು, ಇದು ಅದೇ ಟ್ಯಾಕ್ಸ್ ನಮ್ಗೆ ವಾಪಸ್ ಬರಬೇಕು. ನಾವು ಏನೇ ತಗೊಂಡ್ರು ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಹೋಗಲೇಬೇಕು, ಇದೇನೇ ಖರ್ಚಾಗಲೇಬೇಕು, ಆ ದುಡ್ಡು ನಮಗೆ ಬರಬೇಕು, ಅದು ನಮಗೆ ಬರ್ತಿಲ್ಲ ಅಷ್ಟೇ. ಅದು
ಈಗ ಸದ್ಯಕ್ಕೆ ದೇಶ ಟ್ಯಾಕ್ಸ್ ಏನೇ ರೈಸ್ ಮಾಡಿದ್ರು ದೇಶಕ್ಕೋಸ್ಕರ ಮಾಡ್ತಾರೆ, ರಾಜ್ಯ ಏನೇ ಮಾಡಿದ್ರು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಜೋಬುಗೋಸ್ಕರ ಮಾಡ್ತಾರೆ ಅಂತ.
ಸಿದ್ದರಾಮಯ್ಯ ಸಿದ್ದರಾ ದೇಶ ಅಂದರೆ ಕೇಳಿ ಸರ್, ಸಿದ್ದರಾಮಯ್ಯನ ಡಿ ಕೆ ಶಿವಕುಮಾರ್ ದೂರ್ತಿಲ್ಲ, ಹೇಳ್ತೀನಿ ಕೇಳಿದೆ, ಇದು ನಮಗೆ ಬೇಕಿರಲ್ಲ.
ಹ್ಮ್ ಹ್ಮ್
ಫ್ರೀಯಾಗಿ ಹೆಣ್ಮಕ್ಳು ಬಸ್ಸಲ್ಲಿ ಕಳ್ಸೋದು, ಆಮೇಲೆ ಅದು ಕೊಡ್ಲಿ ಬೇಕಾದ್ರೆ ಮಕ್ಳುಗಳನ್ನ ಫ್ರೀಯಾಗಿ ಮಕ್ಳುಗಳಿಗೆ ಮಾಡಲಿ.
ಹ್ಮ್
ಅರವತ್ತೈದು ವರ್ಷ ವಯಸ್ಸಾದರಂತರಿಗೆ ಬಸ್ ಬಸ್ ಪಾಸ್ ಕೊಡಲಿ. ಆಮೇಲೆ ಇನ್ನು ಎರಡು ಸಾವಿರ ರೂಪಾಯಿ ಅದು ತಿರ್ ವಯಸ್ಸಾದಂಥವ್ರಿಗೆ ಕೊಡಲಿ. ಏನು ಎಲ್ಲರಿಗೂ ಏನು ಬೇಕಿರಲ್ಲ ಇದೆಲ್ಲವ.
ದುಡ್ಡಿಲ್ದವ್ರು
ಆಮೇಲೆ ಏನು ಸರ್ ದುಡ್ಡು ಸರ್, ಕಷ್ಟಪಟ್ಟು ದುಡ್ಡು ಇರೋ ಸಗಲ್ಲ ಸ್ವಾಮಿ.
ಅಲ್ಲ, ಈಗ ಸರಿ ಸರಿ ಆಯ್ತು ಸರ್. ಸರ್ ನೀವು ನಾವು ಮಿಡಲ್ ಕ್ಲಾಸು, ಇದ್ರ ಬಗ್ಗೆ ಬಿಟ್ಟಿ ಬಗ್ಗೆ ಅಂತ ಹೇಳ್ತೀವಿ.
ಹೌದು,
ನಮ್ಮ ಹಿಂದೆ ನಿಂತರ ಬಿ ಪಿ ಎಲ್ಗೆ ಉಪಯೋಗ ಆಗ್ತಿದೆ ಇಲ್ವಾ?
ಬಿ ಪಿ ಎಲ್ ಸರ್, ನಾ ಬಿ ಪಿ ಎಲ್ ಅಂತ ಒಂದು ಹೇಳ್ತಿಲ್ಲ ಸರ್, ನೀವು ಬಿ ಪಿ ಎಲ್ ಅಂತ ಹೇಳ್ತಾ ಇದ್ದೀರಾ.
ಹ್ಮ್
B P L B P L ಇದ್ರೂ ಅಷ್ಟೇನೆ, ಇಲ್ಲವರು ಅಷ್ಟೇನೆ. ಕೆಲವರು ಬಿ ಪಿ ಎಲ್ ಕಾರ್ಡೇ ಸಿಕ್ಕಿಲ್ಲ ಸರ್, ತುಂಬ ಜನಕ್ಕೆ ಇನ್ನೂ ಎಷ್ಟೋ ಜನ ಬಿ ಪಿ ಎಲ್ ಕಾರ್ಡ್ ಸಿಕ್ಕಿಲ್ಲ ಇದ್ದಾರೆ ಎಷ್ಟೋ ಜನ.
ಸರ್. ಈಗ ಮೋದಿ ಹೇಳಿದ್ರು ಎಲ್ರಿಗೂ ಅಚ್ಚೆ ದಿನ ಬರುತ್ತೆ ಅಂತ, ಅಚ್ಚೆ ದಿನ ಬರ್ತಿದೆ ಅಂತ ಹೇಳಿದ್ರು.
ಹೌದು, ಎಷ್ಟು ಎಷ್ಟೋ ಜನ ಹೇಳಿ ಹೇಳಿ.
ಕಪ್ಪು ಹಣ ಆಚೆ ತಗೊಬಂದು ಕೊಡ್ತೀವಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಹೆಣ್ಣು ಮಕ್ಳಿಗೆ ಉಚಿತ ಶಿಕ್ಷಣ ಕೊಡ್ತೀನಿ ಅಂತಂದ್ರು.
ಹಾಂ,
ಮತ್ತೆ ಎಲ್ಲಾ ಹೋಬಳಿ ಮಟ್ಟದಲ್ಲೂ ಕೂಡ ನಾನು ಉಚಿತವಾಗಿ ಎಲ್ಲಾ ಆಂಬುಲೆನ್ಸ್ ಸೇವೆಯಿಂದ ಹಿಡಿದು ಆರೋಗ್ಯ ಸೇವೆ ಮಾಡ್ತೀನಿ ಅಂದ್ರು. ಆದ್ರೆ ಒಂದು ಕೂಡ ಇವತ್ತು ಈಡೇರಿಲ್ಲ. ಇದು ಯಾವ ರೀತಿಯ ಅಂತ ಆಡಳಿತ ನೀವ್ ಹೇಳ್ಬೇಕು.
ಅಂದರೆ ಹಂತ ಹಂತವಾಗಿ ಆಗ್ಬೇಕು ಸ್ವಾಮಿ. ನಾವು ಇವತ್ತು ಬೆಳೆ ಹಾಕಿ ನಾಳೆನೇ ಬೆಳೆ ಬರಲ್ಲ, ಇನ್ನು ನಾಲ್ಕು ವರ್ಷ ಲೇಟ್ ಆಗ್ತದೆ, ಹಂತ ಹಂತವಾಗಿ ಬರ್ತದೆ. ಹಾಗೆ
ಪೆಟ್ರೋಲ್ ಬೆಲೆ ಇನ್ನೊಂದು ಇನ್ನೂರು ರೂಪಾಯಿ ಮಾಡಿ ಅದನ್ನು ಮಾಡಬೇಕು ಅಂತ ಹೇಳ್ತೀವಿ.
ಅಲ್ಲ ಹೇಳ್ತಾರೆ, ಹಾಗಲ್ಲ. ಈಗ ನೀವು ಇವತ್ತು ಮೋದಿ ಹೇಳಿದ ತಕ್ಷಣ ಇವತ್ತೇ ನಾಳೆಗೆ ಮಾಡಕ್ ಬರಲ್ಲ, ಅದು
ಅಲ್ಲ, ಒಂದು
ಹತ್ತು ವರ್ಷ
ಟೈಮ್ ಬೇಕಂತ. ಈಗ ಹತ್ತು ವರ್ಷ ಆಯ್ತು, ಇನ್ನೊಂದು ಎರಡು ವರ್ಷ ಮೂರು ವರ್ಷ ಟೈಮ್.
ಪರ್ಸೆಂಟ್ ಆದ್ರೂ ಅಲ್ಲ, ಒಂದು ಪರ್ಸೆಂಟ್ ಆದ್ರೂ ಆಗ್ಬೇಕಲ್ಲ
ಈಗ ಎಪ್ಪತ್ತು ವರ್ಷ ಆಯ್ತಲ್ಲ ಸ್ವಾಮಿ, ಈಗ ಈ ಹಿಂದೆ ಎಪ್ಪತ್ತು ವರ್ಷ ಆಳಿದಾರಲ್ಲ, ಯಾಕೆ ಮಾಡಿಲ್ಲ ಅದನ್ನು?
ಎಪ್ಪತ್ತು ವರ್ಷ ಆಡಳಿತ ಹೇಗಿತ್ತು ಸರ್? ಸರ್ಕಾರ ಕೈ ಎತ್ಕೊಳ್ಬೇಕಾದ್ರೆ ದೇಶ ಹೇಗಿತ್ತು
ಇಲ್ಲ, ಕಷ್ಟ ಆಯ್ತು ಸರ್. ಅವತ್ತು ಇವತ್ತು ಕಂಪೇರ್ ಮಾಡ್ಕೊಂಡು ಲಾಟ್ ಆಫ್ ಡಿಫ್ರೆನ್ಸ್ ಸರ್.
ಅಲ್ವಾ? ಎಪ್ಪತ್ತು ವರ್ಷ ಆಡಳಿತ ಹೇಗಿತ್ತು?
ಹೌದೌದು. ಅಲ್ಲ, ಅವತ್ತಿಗೆ ಇವತ್ತಿಗೂ ಕಂಪೇರ್ ಇವತ್ತು ಸ್ವಲ್ಪ ಸುಭಿಕ್ಷವಾಗಿದೆ, ಉತ್ತಮ ದೇಶ ಸುಭಿಕ್ಷವಾಗಿದೆ ಅಂತ ನನ್ನ ಅನಿಸಿಕೆಯಲ್ಲಿ ದೇಶ ಉತ್ತಮವಾಗಿದೆ ಸರ್.
ಎಪ್ಪತ್ತು ವರ್ಷ ಆಡಳಿತದ ಏನೆಲ್ಲ ಮಾಡ್ಬೇಕು ಮಾಡಿದ್ದಾರೆ,
ಮಾ ಸಾಧ್ಯವಾದ್ರೆ ಮ್ಯಾಕ್ಸಿಮಮ್ ಮಾಡಿದ್ದಾರೆ ಸರ್. ಇವರು ಯಾರೋ ನಮ್ಮ ವಾಜಪೇಯಿ ಅವರು ಮಾಡಿದರು ರಸ್ತೆ ಅಭಿವೃದ್ಧಿದು, ಯಾರು ಹಿಂದೆ ಯಾರು ಮಾಡಿರಲಿಲ್ಲ ಸರ್ ಅಂತ ಅಭಿವೃದ್ಧಿ ಕೆಲಸ ಮಾಡಿದ್ರು ಸರ್.
ಸರ್.
ರಾಜೀವ್ ಗಾಂಧಿ ಮಾಡಿರ್ಲಿಲ್ಲ,
ಕಾಂಗ್ರೆಸ್ನ ಪಂಚವಾರ್ಷಿಕ ಯೋಜನೆಗಳಿದೆ ಅಲ್ಲ ಅಲ್ಲ ಈಗ ಕೇಳಿ ಅಲ್ಲ
ಮಾಡಿರಲ್ಲ ಮಾಡಿಲ್ಲ. ಆ ಪಂಚವಾರ್ಷಿಕ ಯೋಜನೆ ಅಂದಾಗಿತ್ತು ಬಿಡಿ ಸರ್ ಅದು. ಹೌದು, ಆ ಪಂಚವಾರ್ಷಿಕ ಯೋಜನೆ ಹಂಗಿದ್ವಿ, ಇವತ್ತು ಹಳ್ಳ ಹತ್ತೋಯ್ತು ಅದೆಲ್ಲ, ಅದು ಆ ಹಳ್ಳ ಹತ್ತೋಯ್ತು.
ಇರಿ ಇರಿ ಅವರೇ ಮಾತಾಡ. ಸರಿ ಸರ್, ಆಯ್ತು.
ಹಾಂ,
ಈಗ ಸದ್ಯಕ್ಕೆ ಕಾಂಗ್ರೆಸ್ ಎಪ್ಪತ್ತು ವರ್ಷದಿಂದ ಏನು ಮಾಡಿಲ್ಲ ಅಂತ ಹೇಳ್ತೀರಾ ಹಂಗಾದ್ರೆ?
ಆ ಅಭಿವೃದ್ಧಿ ಕೇಳಿ ಸರ್, ಈ ಅಭಿವೃದ್ಧಿ ಅಲ್ಲ, ಇದು ಮೋದಿ ಟೈಪೇ ಮಾಡ್ಕೊಂಡು ಹೋಗಿದ್ರೆ ನಮ್ಮ ದೇಶ ಇನ್ನೂ ಇನ್ನೂ ಜಾಸ್ತಿ ಅಭಿವೃದ್ಧಿ ಆಗ್ತಿತ್ತು.
ಸರ್, ಮೋದಿ ಅಭಿವೃದ್ಧಿ ಅಂದ್ರೆ ಏನ್ ಹೇಳಿ ಸರ್?
Modi type type type
ಅದೇ ಹೇಳ್ತಿಲ್ಲ ಸರ್ ಅಲ್ಲಿ. ಈಗ ನೋಡಿ ಸರ್, ಅಲ್ಲಿ
sir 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 type type ಯಾವ ಟೈಪ್
ಅಭಿವೃದ್ಧಿ ಅಂದ್ರೆ ಏನ್ ಹೇಳಿ?
ಟೈಪ್ ಅಂದ್ರೆ ಇನ್ನೇನು ಸರ್, ಅಲ್ಲಿ ದೇಶ ನಮಗೆ ನೋಡಿ ಇವತ್ತು ಬೇರೆ ದೇಶ ಕಂಪೇರ್ ಮಾಡ್ಕೊಂಡಾಗ ನಮ್ಮ ದೇಶ ಇವತ್ತು ಪ್ರಪಂಚದಲ್ಲಿ ಮೂರನೇ ಸ್ಥಾನದಲ್ಲಿದೆ.
ಯಾವ್ದ್ರಲ್ಲಿ?
ಯಾವ್ದ್ರಲ್ಲಿ?
ಎಲ್ಲದು ಎಲ್ಲ ರೀತಿಯದ್ದು ಮೂರನೇ ಸ್ಥಾನದಲ್ಲಿದೆ. ಆ ಶಿಕ್ಷಣ ಅಂತಲ್ಲ ಸರ್, ಅಲ್ಲಿ ಬೇರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡ್ಕೊಂಡಾಗ ಅಲ್ಲ, ಬೇರೆ ದೇಶಗಳು ನಮ್ಮನ್ನ ಮೊದಲು ಭಾಳ ಅಮೇರಿಕಾದಲ್ಲಿ ನಮ್ಮನ್ನ ಇವತ್ತು ರೆಡ್ ಕಾರ್ಪೆಟ್ ಕರೀತಾರೆ.
ಶಿಕ್ಷಣನ, ಆರೋಗ್ಯನ, ಯಾವ್ದ್ರಲ್ಲಿ?
ಅವತ್ತೇನು ನಮಗೆ ಇನ್ನೂ ಒಂದು ಸರಿ ಕರೆದಿಲ್ಲ ನಮ್ಮನ್ನಲ್ಲಿ,
ಅವತ್ತು ಇಂದಿರಾ ಗಾಂಧಿ ರೆಡ್ ಕಾರ್ಪೆಟ್ ಕರೆದು
ಹೋಗಿದ್ರಲ್ಲ ವಿಶ್ವಸಂಸ್ಥೆಯಲ್ಲಿ ಹೋಗಿ ಮೋದಿಗೆ ಭಾಷಣ ಮಾಡಕ್ಕೆ ಬರ್ತಿಲ್ವಲ್ಲ
ಇಲ್ಲಿ ಕರೆದಿಲ್ಲ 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 ಸರ್, ಹಿಂದೆ ಎಲ್ಲೂ ಕರೆದಿಲ್ಲ. ತಾರಕ್ ಸಮ್ಮೇಳನ ಆದಾಗಲೂ ಕರೆದಿಲ್ಲ ಸರ್. ಅಲ್ಲೇ ತಾರಕ್ ಸಮ್ಮೇಳನ ಇಲ್ಲೇ ಎಪ್ಪತ್ತು ಎಂಬತ್ತೊಂದಲ್ಲಿ ಆದಾಗ್ಲೂ ಅಷ್ಟು ಇದಾಗ ಕಾಣಲಿಲ್ಲ ಸರ್ ನಮ್ಮನ್ನಲ್ಲಿ.
ಅಲ್ಲ, ಜನರು ಹಸ್ಕೊಂಡಿರ್ಲಿ, ನೀವು ರೆಡ್ ಕಾರ್ಪೆಟ್ ಅಲ್ಲಿ ಹೋಗ್ಬೇಕಲ್ಲಿ.
ನಾವು ನಾವು ರೆಡ್ ಕಾರ್ಪೆಟ್ ಅಂತಲ್ಲ ಸರ್ ಹೇಳಿದ್ದು, ಅಂದರೆ ವಿಚಾರ ಹೇಳಿದ್ದು ಹಂಗೆ ಅಂತ.
ಜನರು ಇಲ್ಲಿ ಬಿಡಿ ಬದಿಯಲ್ಲಿ ವ್ಯಾಪಾರ ಮಾಡ್ಕೊಂಡು
ಎಲ್ಲಿ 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 ಎಲ್ಲರಿಗೂ ಅನುಕೂಲ ಆಗ್ಬೇಕಲ್ಲಿ, ಎಲ್ಲರೂ ಅನುಕೂಲ ಆಗ್ಬೇಕು.
ಸರ್, ನಾ ಹೇಳ್ತಾ ಇರೋದು ಇಲ್ಲಿ ಸರ್, ಮೋದಿ ಅವರು ರೆಡ್ ಕಾರ್ಪೆಟ್ ಅವ್ರು ನಡ್ಕೋಗೋದು ಬೇರೆ, ನಾವು ನೀವು ರೆಡ್ ಕಾರ್ಪೆಟ್ ಮೇಲೆ ನಡ್ಕೋಗೋದು ಬೇರೆ ಅಲ್ವಾ?
ಹೌದು, ಹಾಂ, ನಾವಲ್ಲ, ಹೌದು, ಹಾಂ ಹಾಂ,
ದೇಶ ಮೂರನೇ ಸ್ಥಾನದಲ್ಲಿ ಏನರಲ್ಲಿದೆ?
ಎಲ್ಲ ಅಭಿವೃದ್ಧಿ ಸ್ಥಾನದಲ್ಲಿ ದೇಶ ಮೂರು ಸ್ಥಾನ ಎಲ್ಲ ರೀತಿಯ ಅಭಿವೃದ್ಧಿ ಉಂಟು.
ಯಾವ ಅಭಿವೃದ್ಧಿ ಅಂತ ಯಾವುದು?
ಬೇರೆ ಹೇಳ್ತಿಲ್ಲ ಸರ್, ಎಲ್ಲ ರೀತಿಗೆ ಈಗ ನೋಡಿ, ಸೆಕೆಂಡ್ರಲ್ಲಿ ಸೆಂಟ್ರಲಿಂದ ಹತ್ತು ಕೆ ಜಿ ಐದು ಕೆ ಜಿ ಅಕ್ಕಿ ಕೊಡ್ತಾರೆ. ಅದು ಇನ್ನು ಐದು ವರ್ಷ ಎಕ್ಸ್ಟೆಂಡ್ ಆಯ್ತದು.
ಹ್ಮ್ ಹ್ಮ್
ಸೆಂಟ್ರಲ್ ಇವ್ರು ಹತ್ತು ಕೆ ಜಿ ಕೊಡ್ತೀವಿ ಅಂತಂದ್ರು, ಅವ್ರು ಐದು ಕೆ ಜಿ ಕೊಡ್ತಿದ್ದಾರೆ. ಅದ್ರ ಜೊತೆಗೆ ಇನ್ನು ಐದು ಕೆ ಜಿ ದುಡ್ಡು ಕೊಡ್ತಿದ್ದಾರೆ ಇವರೀಗ. ಇವ್ರು ಹತ್ತು ಕೆ ಜಿ ಕೊಡೋಕ್ಕಾಗಲ್ಲ.
ಹ್ಮ್ ಯಾಕೆ ಕೊಡ್ಲಿಲ್ಲ?
ಎಲ್ಲಿ ಕೊಟ್ಟಿದ್ದಾರೆ ದುಡ್ಡು? ಅಕ್ಕಿ ಇಲ್ಲ ಇವ್ರದ್ದು, ಅಕ್ಕಿ ಸಿಗ್ತಿಲ್ಲ, ಕೊಡೋಕ್ಕಾಗ್ತಿಲ್ಲ.
ಹಾ, ಈಗ ದೇವೇಗೌಡರು ಮೊನ್ನೆ ಮೊನ್ನೆ ದೇವೇಗೌಡರು ಲೆಟರ್ ಬರೆದ್ರು ಗೊತ್ತಾ ನಿಮ್ಗೆ?
ಅವ್ರ ಐದು ಕೆ ಜಿ ಜೊತೆಗೆ ಇನ್ನು ಐದು ಕೆ ಜಿಗೆ
ಏನಂತ?
ಏನಂತ ಏನಂತ ಬರೆದ್ರು?
ಅಕ್ಕಿನೇ ಯಾಕೆ ಕೊಡ್ತಾ ಇಲ್ಲ, ಬರಗಾಲದ ಪರಿಹಾರ ಯಾಕೆ ಬಿಡುಗಡೆ ಮಾಡ್ತಿಲ್ಲ, ಕೇಂದ್ರಕ್ಕೆ ಬರ್ದಿದ್ರು ಲೆಟರ್, ಅದು ನಿಮ್ ಗಮನಕ್ಕೆ ಬಂದಿದ್ಯಾ?
ಬ ಬ- ಬರಪರಿಹಾರ ನೋಡಿ ಸರ್, ಇಲ್ಲಿ ಸ್ಟೇಟಿಂದ ಕೊಟ್ಟು ಸೆಂಟ್ರಲ್ನಿಂದ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಆಗದೆ ಅಷ್ಟೊತ್ತಿಗೆ ಎಲೆಕ್ಷನ್ ಘೋಷಣೆ ಆಯಿತು, ಬಿಡುಗಡೆ ಆಗಿಲ್ಲ, ಬಿಡುಗಡೆ ಅನ್ನೋದ್ರ ಬರ್ತದೆ.
ಹಾ, ಒಟ್ನಲ್ಲಿ ಬರುತ್ತೆ ನೆಕ್ಸ್ಟ್
ಹೌದು, ಬರ್ತ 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 ಬರ್ ಬರುತ್ತೆ ಅಂತ ಒಂದು ಆಶಾ ಆಶಾಭಾವನೆ ಇದೆ.
ಬರ ಪರಿಹಾರ ಮಾಡಬೇಕು, ಬರ ಪರಿಹಾರ ಆಗಿದೆ ಅಂತ ಘೋಷಣೆ ಮಾಡಿ ಮೂರ್ನಾಲ್ಕು ತಿಂಗಳಾಯ್ತು, ಅವಾಗಿಂದ ಯಾಕೆ ಕೊಟ್ಟಿಲ್ಲ ಅಂತ.
ಹೌದು ಸರಿ ಸರ್, ಆಗ್ಬೇಕಲ್ಲ ಸರ್. ಅಲ್ಲಿ ನಾವೀಗ ಹಂತ ಹಂತ ನೋಡಿ ಸರ್, ನಾವು ನೀವು ಜೋ- ಜೋಬಲ್ಲಿ ಎಲ್ಲ ದುಡ್ಡು ಇಟ್ಕೊಂಡಿರ್ತೀರಾ, ಬೇಕಲ್ಲ ಅದು ಎಲ್ಲದು ಇಡೀ ಸ- ಸ- ಒಂದು ದೇಶನ ಸರಿದೂಗಿಸ್ಬೇಕಲ್ಲ ಸರ್ ಅಲ್ಲಿ.
ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ಬರಬಾದಾಗಿದೆ ದುಡ್ಡು ಅಂತ, ಕೇಂದ್ರ ಸರ್ಕಾರ ಬರ್ಬಾದಾಗಿದೆ ಅಂತ,
ಅಲ್ಲ ಅಲ್ಲ ಸರ್, ಸರಿದೂಗಿಸ್ಬೇಕಲ್ಲ ಸರ್ ಎಲ್ಲದನ್ನೂ. ಬರ್ಪಾತಾಗಿದೆ ಅಂತಲ್ಲ, ಎಲ್ಲದನ್ನು ಸರಿದೂಗಿಸ್ಬೇಕಲ್ಲ ಸರ್.
ಕೋವಿಡ್ ಟೈಮಲ್ಲಿ ಮೋದಿಯವರು ಯಾಕೆ ಸರ್ ಕರ್ನಾಟಕಕ್ಕೆ ಬರಲಿಲ್ಲ?
ಕೋವಿಡ್ ಟೈಮಲ್ಲಿ ಬಂದಿದ್ರಲ್ಲ ಸರ್ ಕರ್ನಾಟಕ.
ಇಲ್ಲ ಸರ್, ಬಂದಿಲ್ಲ ಸರ್.
ನೋಡಿ ಸರ್, ಕೋವಿಡಲ್ಲಿ ನೋಡಿ ಕ- ಕರ್ನಾಟಕ
ಯಾಕೆ ಬರಲಿಲ್ಲ ಕರ್ನಾಟಕ?
ಕೋವಿಡ್ ಅವ್ರಿಗೆ ಬಂದ್ಬಿಡುತ್ತೆ ಅಂತ.
ಅಲ್ಲಲ್ಲ, ಅವರು ಕೋವಿಡ್ ಬರುತ್ತೆ ಅಂತಲ್ಲ, ಅವ್ರೆಲ್ಲರೂ ಇಂಜೆಕ್ಷನ್ ಕೊಡ್ತಿದ್ರು, ಎಂತ ಒಳ್ಳೇದಾಯ್ತು. ಆ injection free of cost injection ತುಂಬ ಜನಕ್ಕೆ ಅನುಕೂಲ ಆಯಿತು. ನಾವು ಇಂಜೆಕ್ಷನ್ ತಗೊಂಡು ಒಳ್ಳೇದಾಯ್ತು.
ಅಲ್ಲ, ಮೋದಿ ಯಾಕೆ ಕರ್ನಾಟಕದಲ್ಲಿ ಸಾವಿರಾರು ಸಾವು ನೋವು ನೋವುಗಳ ಸಾವಿರಾರು ಸಾವುಗಳಾದ್ರೂ ಕೂಡ
ಅದೇನಾದ್ರು ಕಾಸ್ಟ್ ಆಫ್ ರೇಟೇ ಮಾಡಿದರೆ ತುಂಬ ಕಷ್ಟ ಆಗ್ತಿತ್ತು ಸಾರ್. ಎಲ್ಲ ಥರ ಜನ ಇರೋರು ಸ್ವಾಮಿ, ಎಲ್ಲಿ ಸತ್ತಿಲ್ಲ ಸ್ವಾಮಿ.
ನೋಡಿ, ಈಗ ಈಗ ಮೋದಿ ಮೋದಿ ತರ ಇವರು ಯಾರೋ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ ಅಂತೀರಿ. ಆ ತರ ಮಾಡ್ಬಿಟ್ಟಿದ್ರೆ ಇವತ್ತು ಅಮೆರಿಕ ಆಗ್ತಿತ್ತು ದೇಶ.
ಹ್ಞೂ ಹೇಳಿ. ಅಮೇರಿಕಾದಂಥ ದೇಶನ ಇವತ್ತು ನಮ್ಮನ್ನು ಕೈ ಕೈ ಬೀಸಿ ಕರೆಯಂತ ಮಟ್ಟಕ್ಕೆ ಆಗಿದ್ದೀವಿ ನಾವು ಇವತ್ತು ಅಂತ ಹೇಳ್ತಾರೆ. ಅದು ಅಭಿವೃದ್ಧಿ ಮಟ್ಟಕ್ಕೆ ಹೋಗಿದೆ
ಮೊನ್ನೆ
ಏನಕ್ಕೆ ಸರ್?
ನಮ್ಮದು ಎಲ್ಲ ರೀತಿಯಲ್ಲೇ.
ಮೊನ್ನೆ ತಾನೇ ಸೂಲಿಬೆಲೆ ಅವರು ಪಾಕಿಸ್ತಾನ ಜೊತೆ ಸೇರ್ಕೊಂಡವ್ರು ಯು ಎಸ್ ಎ ಅಂತ ಹೇಳಿದ್ರಲ್ಲ
ಯಾರು ಹೇಳಿದ್ರು ಸ್ವಾಮಿ ಹಾಗಂತ?
ಸೂಲಿಬೆಲೆ ಅವರು.
ನಾ ಸೂಲಿ ಬರೀ ಯಾರೋ ಒಬ್ರು ಮಾತಾಡಿರ್ಬೋದು, ಅದನ್ನ ನಾವು ಯಾವುದೋ ಅದನ್ನ ನಾನು ಎಲ್ಲದನ್ನು ಸರಿ ಎಲ್ಲದನ್ನು ತಪ್ಪು ಅಂತ ಹೇಳೋಕ್ಕಾಗಲ್ಲ ಅಲ್ಲಿ. ಹಾಗೆ ಯಾವುದೋ ಒಂದು ತಪ್ಪಾಗಿರ್ಬೋದು ಅಲ್ಲಿ, ಎಲ್ಲದನ್ನು ಸರಿ ಎಲ್ಲ ತ- ತ- ತಪ್ಪು ಅಂತ ಸರಿ ಅಂತ ಹೇಳೋಕ್ಕಾಗಲ್ಲ.
ಅಮೆರಿಕನೂ ಸರಿ ಇಲ್ಲ
ಅಮೇರಿಕಾ ಸರಿ ಇಲ್ಲ ಅಂತಲ್ಲ ಸ್ವಾಮಿ, ಹೇಳ್ತಿಲ್ವ ಅಲ್ಲಿ. ಹಿಂಗೆ ಅಮೇರಿಕ ಇವತ್ತು ಆ ಮಟ್ಟದಲ್ಲಿ ನಮ್ಮದು ವಿಶ್ವ ವಿಶ್ವದಲ್ಲೇ ಇವತ್ತು ಪ್ರಪಂಚದಲ್ಲಿ ನೋಡೋಂಥ ಪ- ದೇಶ ಆಗಿದೆ ಇವತ್ತು ಭಾರತ ಅಂದ್ರೆ.
ಸರ್ ಯಾವ್ದು ಏನ್ ನೋಡ ಯಾವ ಅಭಿವೃದ್ಧಿ ಸರ್?
ಅಭಿವೃದ್ಧಿ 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 ಪಥದಲ್ಲಿ. ಹೌದು ಸರಿ, ಯಾವ ಅಭಿವೃದ್ಧಿ ಹೇಳೋಣ ಸ್ವಾಮಿ ನಾವಿನ್ನ?
ಸರ್ ಬೇಡ ಸರ್, ಬನ್ನಿ.
ಹಾಂ, ಬೇಡ, ಮುಂದೆ ಹೋಗಿ ಆಗಿದ್ಮೇಲೆ.
ಸರ್. ನಿಮ್ಮ ಹೆಸರು?
ಹಾಂ, ಶಿವಣ್ಣ ಅಂತ.
ಶಿವಣ್ಣ.